ಬರ್ರಿ, ನಾವ್ ಇವತ್ತು ಪ್ರಯಾಣ ಮಾಡೋನು indonesia game ಒಳಗ ಮೆಡಾನ್ ಟು ಬಾಂಡಾ ಅಚ್ಚಿ ಮೂವತ್ತೈದು ರೂಪಾಯಿ ಕೊಡ್ತಾರ. ನೋಡ್ರಿ ಗಾಡಿ ಅಲ್ಲಿ ಪ್ಯಾಸೆಂಜರ್ಸ್ ನಿಂತಾರ, ಏರಿಸ್ಕೋಣ ಹೋಗಿ ಬರ್ರಿ. ಹತ್ಲ ಹತ್ರ ನೋಡ್ರಪ್ಪ. ಒಳಗ್ ಒಂದ್ ರೌಂಡ್ ಹೆಂಗೈತಿ ಆಮೇಲೆ ನೋಡ್ ನೋಡ್ತೀನಿ. ಈಗ ಅನ್ಕರ ಹೊಡಿಯೋನು ಗಾಡಿ. ಬರ್ರಿ, ಇಲ್ಲೇ ರೈಟ್ ಟರ್ನ್ ತಗೊಳೈತಿ ನೋಡ್ರಿ. ಹೋಗೋಣ ಸೀದಾ ಹೋಗಿ ಇಲ್ಲೇ ಲೆಫ್ಟ್ ಟರ್ನ್ ಐತಿ. ಭಾರಿ ಐತಿ ನಮ್ bus ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆದು, ವಾಯು ಕರ್ನಾಟಕ ಸಾರಿಗೆ ಐತಿ. ಕಿಚ್ಚ್ ಹೋಕೈತಿ ನೋಡ್ರಿ bus ಮಾತ್ರ. ಇವೇನ್ರಿ ಉಪ್ಪ ಇಟ್ಟು bus ಅದಾವಲ್ಲ ಇಲ್ಲಿ, ಫುಲ್ ಟ್ರಾಫಿಕ್ ಜಾಮ್ ಆಗೈತಿ. ಅಯ್ಯೋ ಅವನು ಪೂರ್ತಿ ಬಸ್ಸ ತುಂಬಿ ಅವಲ್ರಿ. ನಡ್ರಿ, ಗ್ರೀನ್ ಲೈನ್ ಬಿಟ್ಟೈತಿ, ಹೋಗುನ್ ಪಟ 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 ಹಾರ್ನ್ ಹಾಕೋತ. ಬರ್ರಿ, ಇಲ್ಲೇ ಸೈಡ್ ಹೊಡಿನು ಇವ್ರಿಗೆ, ಹೋಗೇ ಬಿಡು ನಮ್ ನಾವೇ. ನೋಡಿ, ಇನ್ನ ಭಾಳ ದೂರ ಇದ್ದಂಗ ಐತಿ ಹೋಗುದು. ಸ್ಪೀಡ್ ಹಂಗ ಹೋಗುನು. ನೋಡ್ರಲ್ಲ, ಗಿಚ್ಚ ಐತ ನೋಡ್ ಗಾಡಿ. ಮ್ಯಾಕ್ ಪಂಕ ಹತ್ತೈತಿ. ಕೇಳಿರಿ, ಅದ್ ಮಜಾನ ಬ್ಯಾರೆ. ಮೊದ್ಲ ಬೀಚ್ ಸೈಡ್ ಬೇರೆ ಹೊಂಟಿವು ನಮ್ ಕರ್ನಾಟಕ bus ತಗೊಂಡ. ಇಲ್ಲಿ ಟೂ ವೀಲರ್ ದವ ವಾಟರ್ ಟ್ಯಾಂಕ್ ಬತ್ಲ ಗಾಡಿ. ನೋಡ್ರಿ, ಜಲ್ದಿ ಹೋಗುನ್ ಪಟ ಪಟ. ಇಲ್ಲೇ ಹೊಡಿ ಅಂದಾರ ಇವ್ರು. ನೋಡ್ರಿ, ಇವಂಗೂ ಸೈಡ್ ಹೊಡಿನು ಪಟ ಪಟ ಹೋಗುನು ಅಂತ. ಗಾಡಿ ನೂರ ಇಪ್ಪತ್, ನೂರ ಮೂವತ್, ನೂರ ನಲ್ವತ್ತರ ಮಟ ಹೋಕೈತಿ ಅವನು. ಹಂಗೆಲ್ಲ ಬೀಚ್ ಹೋಕೈತಿ ಗಾಡಿ ಮಾತ್ರ, ಬಹಳ ಸ್ಪೀಡ್ ಹೋಕೈತಿ ಗಾಡಿ. ಈ ಟೂ ವೀಲರ್ದವ್ರದ ಬಾರಿ ಆಡ್ತಾರ ಇಲ್ಲಿ. ಬಕ್ ಬರ್ಲೆ ಹೋದ್ ನೋಡ್ರಿ ಈ ಕಡೆ. ಈ ಲೈನಿಗೆ ಬಸ್ಸ ಬಾಳ ಅದಾವ್ರಿ ಮತ್ತೆ. ಹಂಗೆಲ್ಲ ಮತ್ತ್ ಪಟ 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 ಹೊಡೆದ್ ಬಿಡುನು. ನೋಡ್ರಲ್ಲ ಹೆಂಗೈತಿ ಗಾಡಿ. ಅನ್ನ ನೋಡೋದು ಸೈಡ್ ಹೊಡ್ರಿ. ಕರೆನ ವಾಯು ಕರ್ನಾಟಕ ಸಾರಿಗೆ bus ನೋಡಿ.
ಇಲ್ಲಿ ವಾಟರ್ ಟ್ಯಾಂಕ್ ಬಾಳ ಇದ್ದಂಗ ಅದಾವ ಈ ಕಡೆ ಸೈಡ್ ಗಾಡಿಗೊಳದಾಗ. ಅಯ್ಯೋ ಅವನೌನು ಬ್ರಿಡ್ಜ್ ಐತಲ್ರಿ. ಮಳಿ ಒಂದ್ ಬರ್ಲಾತೈತಿ. ವೈಪರ್ ಒಂದ್ ಚಲೋ ಮಣ್ಣು. ಬರೇ ಟ್ರಕ್ ತುಂಬ್ಯಾವಲ್ರಿ. ಆರ್ ನಾಲ್ಕೆ ಹಾಕ್ಲೈತಿ ಸೈಡ್ ಸರ್ವಲ್. ಬಾಳ ಐತ್ರಪ್ಪ ಈ ಕಡೆ ಮಳಿ ಮಾತ್ರ. ನೋಡ್ರಿ, ಸೈಡ್ ಕೊಟ್ಟ ಹೋಗ್ಬಿಡುನು. ನಮಗೂ ಬೇಕಾಗಿದ್ದಿಟ್ಟ ಇವನಿಂತ್ರ. ಇವನು ಸೈಡ್ ಕೊಟ್ಟ ನೋಡ್ರಿ. ಜಲ್ದಿ ಹೋಗುನು, ಪಟ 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 ಡೆಸ್ಟಿನೇಷನ್ ಮುಟ್ಸುನು. ಏನ್ ಸ್ಪೀಡ್ ಹೋಕೈತ್ರಿ bus, ಬಾಳ ಸ್ಪೀಡ್ ಹೋಕೈತ್ರಪ್ಪ bus ಮಾತ್ರ. ಗೀಚ್ ಐತಿ bus, ಅದ್ರಾಗ ಏನೈತಿ ನೋಡ್ರಲ್ಲ. ಏನ್ ಸ್ಪೀಡ್ ಹೋಕೈತ್ರಿ ಅವನವನ್ bus. ನೂರ ಎಂಬತ್ತು ನೂರ ತೊಂಬತ್ತು ಹೋಕೈತಿ ನೋಡ್ರಲ್ಲ. ಅವನವನ್ ಹೆಂಗ್ ಹೋಕೈತಿ ಮಳೆ ಅವ್ವ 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 ಅವ್ವ. ರೋಡು ಬಾಳ ದೊಡ್ಡ ಅದಾವ, ಹಂಗಾಗಿ ಏನ್ ಜಬರ್ದಸ್ತ್ ಹೋಕೈತಿ ಅವನವನ್ ಗಾಡಿ. ಇಂಥ ಗಾಡಿ ಬಂದ್ವು ಅಂದ್ರ ದೊಡ್ಡ ಸಮಸ್ಯೆ. ಆರ್ನೂರ ಹಾಕ್ನು ಇವ್ರು ಬೇರೆ. ನೋಡೋಣ, ಸೈಡ್ ತಗೋತಾರೇನು. ತಗೊಂಡ ನಡ್ ಹೋಗೇ ಬಿಡು. ಇವನು ಸೈಡ್ ಇವನು ಹಿಡಕ ಗೊತ್ತಲ್ರಿ bus. ಹೋಗೇ ಬಿಡು. ಗಿಡಕ್ಕ ಒಂದಿಟ ಗುದ್ದಿದೆವು ಅವಸರದಾಗ, ಏನ್ ಸಮಸ್ಯೆ ಇಲ್ಲ ಐತಿ. ಗಾಡಿ ಸೌಂಡ ಬಾಳ ಐತಪ್ಪ.
ನಡ್ರಿ ಮುಂದ್ ಹಂಗ ಹೋಗೋಣ ಪಟ ಪಟ. ಭಾಳ ದೂರ ಅದಾವ ಇಲ್ಲಿ ಊರುಗಳು. ಇಂಡೋನೇಷ್ಯಾದಾಗ ನಮ್ ಕರ್ನಾಟಕ bus ಬಂದೈತಿ ಅಂದ್ರ ಏನ್ ಸಾಮಾನ್ಯ ನಾವು ಸೈಡ್ ಕೊಡ್ತಾನಂತ ಅನ್ಕೊಂಡಿವು. ಕೊಟ್ಟ ಅದಾನ, ಇವನು ಸೈಡ್ ಕೊಡ್ತಾನಂತ ಹೇಳಿ ಮಾಡಿವು, ಕೊಟ್ಟ ಇವನು. ನಡ್ರಿ, ಇಲ್ಲಿ ಹಾರ್ನ್ ಹೊಡೆದ್ರ ಮಂದಿ ಭಾಳ ಜಲ್ದಿ ಸೈಡ್ ಕೊಡ್ತಾರ. ನಮ್ ಸೈಡ್ದಂಗ ಅಲ್ಲ ಮಂದಿ ಇಲ್ಲಿ. ಭಾರಿ ಹೋಕೈತ ಮಾತ್ರ bus ಮಾತ್ರ. ನೀವು ಹಾರ್ನ್ ಹೊಡ್ಕೊತ ಹೋಗೋಣ, ಸೈಡ್ ಕೊಡ್ತಾನ ಇವನು. ಒಬ್ಬ ಸೈಡ್ ಕೊಡ್ಬೇಕಲ್ಲ. ಮಳಿ ಒಂದ್ ಹಾಗೆ ನಿಂತೈತಿ, ಜಿಟಿ ಜಿಟಿ ಮಳಿ ಹತ್ತೈತಿ ಈ ಕಡೆ. ಅಲ್ಲಿ ನೋಡ್ರಿ, ಜೆ ಸಿ ಬಿ ಹೆಂಗ್ ನಿಂತೈತಿ ಕಪ್ಪ ಅಂಜಿಕೆ ಬರಂಗ. ಭಾಳ ಆಗೈತಿ ಈ ಕಡೆ ಮಳಿ, ರೋಡ್ ಮ್ಯಾಗ ನಿಂತಾವ್ ನೀರೆಲ್ಲ. ಹ್ಮ್ ಪಟ ಅದಾರಪ್ಪ ಇಲ್ಲಿ ಊರುಗಳು. ಗಾಡಿ ಮುಂದಿಂತ್ರ ಹೆಂಗ್ ಕಾಣ್ತೈತಿ ಒಂದಿಟ್ ನೋಡ್ ನೋಡ್ರಿ. ನೋಡ್ರಲ್ಲ ಹೆಂಗ್ ಕಾಣ್ತ. ಸ್ವಲ್ಪ ಅಲ್ಲಲ್ಲೇ ಗುದ್ದಿ ಗಿಡಕ್ಕ ಅದು ಹಿಂಗ ಬೆಂಡ್ ಆಗೈತಿ ಗಾಡಿ, ಬಟ್ ಓವರಾಲ್ ಚಂದ ಐತಿ. ಮತ್ತ ಗುದ್ದಿದೇವ್ ನಡ್ರಿ ನಡ್ರಿ. ಯಾಕೆ ಹೋಯ್ತಪ್ಪ? ಸೈಡ್ ಕೊಡು, ನಾವ್ರ ಹಾಕಿವ್. ಹಿಂಗ ನೋಡ್ರಿ ಹೋಗುದು, ಹಿಂಗ್ ಸೈಡ್ ತಗೊಂಡ್ ಹೋಗ್ಬಿಡ್ಬೇಕು ಇನ್ನ ಅಷ್ಟ. ಹೊಂಟಿವಿ ಬೀಚ್ ಕಡೆ. ಇನ್ನೊಂದ್ ದೇಶ ದೂರ ಐತಿ ಊರ. ತೆಂಗಿನ ಗಿಡ ಅದು ಚಲೋ ಅದಾವ ನೋಡ್ರಿ ಈ ಕಡೆ. ಇಲ್ಲೊಂದ್ ಕಾರ್ ಐತಿ ಇಲ್ಲಿ. ದೇಶ ಬಿರುಸ್ಲೇನ ಹೋಕೈತಿ ಗಾಡಿ ಮಾತ್ರ, ಏನ್ ಬೇಕಾದಂತ. ಬರ್ರಿ ಹ್ಯಾಂಗ ಅದ ಹೊಡಿಯೋಣ. ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಐತಿ ಕರೆ, ನಮ್ಗೇನ್ ಫರಕ್ ಬೀಳುದಿಲ್ಲ ಅವು. ಅವ್ರ ಕೊಟ್ರು ಹೊಡೆದ್ ಬಿಡುದು ನಾವ್ ಹಿಂಗ ಪಟ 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 ಅಂತ. ಈ ಕಡೆಂತ್ರ ಹೊಡೆದ್ ಬಿಡೋಣ ಸುಮ್. ನಡ್ರಿ ಹಿಂಗ್ ಹೊಡೆದ ನೋಡ್ರಿ. ಮೊದ್ಲ ನಮ್ದು ಯಾವ್ದು bus? ಹ್ಮ್ ವಾಯು ಕರ್ನಾಟಕ ಸಾರಿಗೆ. ತಿರುಗಾಡಿ ಹೊಡಿತೀವಿ ನಾವು ಗಾಡಿ ಹೊಡಿ ಅಂದ್ರ. ಏನ್ ನಮ್ ಸಿಗ್ನಲ್ ಅದು ಏನ್ ಫರಕ್ ಬೀಳುದಿಲ್ಲ. ನೋಡ್ರಲ್ಲ ಗಾಡಿ ಸ್ಪೀಡ್ ಹೆಂಗ್ ಐತವ ನಾವು ದಬಾಕಿ ಹೊಡಿತೀವಿ ನಾವು ಹೊಡಿ ಅಂದ್ರ ಗಾಡಿ. ಅವ ಯಾವ್ದಾರ ಸಣ್ಣ ಒಂದೆರಡು ಆಕ್ಸಿಡೆಂಟ್ ಅದು ಆಗ್ತಾವ ಕರೆ, ಆದ್ರೂ ಬೇಷ್ ಹೊಡಿತೇವ ಹಂಗ. ನೋಡ್ರಲ್ಲ ಹೆಂಗ್ ಹೋಕತ್ bus, ಬರೇ ನನ್ನ ನೋಡತೈತಿ ಹಂಗ. ನೋಡ್ರಲ್ಲ ಮಿತ್ರ ವಿಮಾನ ವಿಮಾನ ಹೋದಂಗ ಹೋಗತ್ ನಮ್ ಗಾಡಿ. ಇವು ಕಾರ್ ಪಾರ್ ಅದು ಏನ್ ಸಂಬಂಧ ಬೀಳುದೇ ಇಲ್ಲ ನಮಗ. ಸಿಂಗಲ್ ರೋಡ್ ಬೇರೆ ಬತ್ತು, ಒಂದಿಟ್ಟು ಸಾವಕಾಶ ಹೋಗ್ಬೇಕಾರೆ ದಾರಿ ಐತನ ಅಂತ ಹೊಡಿತೇವೆ ಒತ್ತ ನಾವು. ಮುಂದ್ bus ಸ್ಟ್ಯಾಂಡ್ ಬತ್ ಅನಸ್ತತಿ. ಇವ್ರನ್ನ ತುಳ್ಸುನು ಪಟ ಪಟ ಅಲ್ಲಿ ಹೋಗಿ. ಎಷ್ಟೋ ದೊಡ್ಡ ಸಿಟಿನ ಇದ್ದಂಗ ಐತಿ ನೋಡಿದ್ರ. ಭಾಳ ದೊಡ್ಡ ಅದಾವ್ರಪ್ಪ ಈ ಕಡೆ ರೋಡ್ ಅದು. ಮಳಿ ಹತ್ತಿ ನೋಡ್ರಿ, ಮತ್ತ ಅವ ಹೆಂಗ್ ಹೊಡಿತಾರ ನೋಡ್ರಿ ಅವ್ ತಿರ್ಗಾಡಿ ಹೊಡ್ಲತ್ತಾನ ಹೊಡಿ ಅವನು ಹೆಂಗ್ ಹೊಡಿತಾರ ನೋಡ್ರಿ ಅವ್. ಅಲ್ಲ ಅವನ ಇಲ್ಲಿ ಮ್ಯಾಗ ಹೊಡಿಬೇಕಾಗಿತ್ತ ನಾವು. ಸ್ವಲ್ಪ ರಿವರ್ಸ್ ತಗೊಂಡ್ರೆ ಮ್ಯಾಗ ಹೊಡಿಯೋಣ ಗಾಡಿ. ಏ ರಿವರ್ಸ್ದಾಗ ಐತಲ್ರಿ ಗಾಡಿ, ಅದಕ್ಕೆ ಹಂಗ ಆಕೈತಿ. ತಗೊಳ್ಳೋಣ ಮ್ಯಾಗ ತಗೊಂಡಿವ್ ನೋಡ್ರಪ್ಪ. ಇಟ್ಟ ಹೋರಿ ಇಲ್ಲಿ. ನದಿ ಎಷ್ಟ್ ದೊಡ್ಡ ಅದಾವ್ರಿ ಇಲ್ಲಿ. ಭಾರಿ ಐತ್ರಿ ಸಿಟಿ ಮಾತ್ರ, ಏನ್ ಬೇಕಾದಂಗ್ರಿ. ನಮ್ ಬೆಂಗಳೂರ್ಕಿಂತ ಭಾರಿ ರೋಡ್ ಅದು ನೋಡ್ರಲ್ಲ, ಟ್ರಾಫಿಕ್ ಅನ್ನು ಮಾತಾ ಇಲ್ಲ. ಒಂದ್ ಈಟರ ಟ್ರಾಫಿಕ್ ಇಟ್ಟು ದೊಡ್ಡ ಊರ್ ಐತಿ, ರೋಡದು ಹುಣ್ಸೆಹಣ್ಣು ದೊಡ್ಡ ಅದಾವ್ರಿ. ಬಾಳ ಭಾರಿ ಮಾಡ್ಯಾರಿ ಊರು, ಏನ್ ಬೇಕಾದಂಗ ಬಾಳ ಚಂದ ಅದಾವ್ರಿ ಇಲ್ಲಿ ಊರುಗಳದು. ಯಾವ್ದೋ bus ಸ್ಟ್ಯಾಂಡ್ ಏರಿಯಾ ಬತ್ತಲ್ರಿ ಇದು, ಟರ್ಮಿನಲ್ ಟೈಪ್ ಎ ಬಾಂಡಾ ಆಚಾ ಬತ್ ನೋಡ್ರಪ್ಪ bus ಟರ್ಮಿನಲ್. ಎಲ್ಲಿ ಉಳ್ಸುದು ಇವ್ರನ್ನ, ಜಾಗನ ಕಾಣುವಲ್ಲ. ಎಲ್ಲಾ ಬಸ್ಗಳು ಹಿಂಗ ಬರ್ತಾವ ಒಳಗ, ನಾವೊಬ್ರು ಉಲ್ಟಾ ಹೊಂಟಿವಿ. ಯಾರು ಬರ್ಬೇಡ್ರಪ್ಪೋ ಎದುರಿಗೆ ತಡ್ರಿ. ನೋಡ್ರಿ ಇವನು ಇಲ್ಲೇ ಬರ್ತಾನ ನಮ್ಮ ಮ್ಯಾಲ. ಆದ್ರ ಗಾಡಿ ಒಂದ್ ಇಟ್ ಸ್ಪೀಡ್ ಓಡಿಸ್ತಾರ ಈ ಕಡೆ ಮಂದಿ, ಹಂಗೇನಿಲ್ಲ. ಇಳ್ಸುನ್ ಮುಗೀತ್ ನೋಡ್ರಿ.